ನೋಡಿ ಚೆನ್ನ ಮೇಲೆ ಕೊಡ್ರಿ.
ಫೋನ್ ಮಾಡ್ತೀನಿ ನಂಗೆ.
ಆ ಕಡೆಯಿಂದ.
ಹೋಗೋಣ ಹೋಗೋಣ ಹೋಗೋಣ.
ಹಾಂ, ಆಯ್ತು. ಈ ಸೀಟದಾ?
ಆ ಕಡೆ ಕೇಳಿದೆ, ಆ ಕಡೆಗೆ ಹಾಕೊಂಡೆ.
ಈ ಕಡೆ ಆಯ್ತಾ?
ಆ ಕಡೆಗೆ ತಲೆ ಹಾಕೊಂಡು ಈ ಕಡೆಯಿಂದ ಬಂದು ಬಾಗಿಲು ಇಲ್ಲದೆ ಇಲ್ಲದೆ ಬಾಗಿಲು.
ಅವ್ನು ಬಾಗಿಲ ಒಳಗೊಂಡೋಗ್ಬಿಟ್ಟತ್ತು ಅಂತ ಭಯ ಅವನಿಗೆ, ಅದಕ್ಕೆ ಬಿಡ್ಕೋತಾ ಇರೋದು.
ಈ ಕಡೆಯಿಂದ ಬಂದು
ಯಾಕೆ ಜಾಗನೇ ಇಲ್ಲ? ಹೌದು.
ಬಂಡಾಗಿದ್ದ ಎಲ್ಲ ಹೋಗಿತ್ತು, ಗೊತ್ತಿಲ್ಲ. ಎಲ್ಲ ಒಟ್ಟು ಮನೇಲಿ.
ಎಲ್ಲೋ ಆ ಸೀಟ್ ಅಡಿಯೋದೇನೋ.
ಈಗ ಮನೇಲಿ ಇತ್ತು, ಮನೆ ಒಳಗಡೆ ಇತ್ತು ಕಿಟಕಿ ಮೇಲೆ. ಎಲ್ಲ ಓಡಾಡ್ಕೊ ಬರೋದಕ್ಕೆ ನಾನು ಓಡಾಡ್ಕೊ ಬಂದೆ, ಎಲ್ಲೋಯ್ತು ಎಲ್ಲೋಯ್ತು ಅಂತ ಹುಡುಕೊ ಬಂದೆ. ಹುಡುಕೊಂಡ್ಬಿಟ್ಟು ಓಪನ್ ಮಾಡೋಣ ಬಂದು ಈಚೆ ಏನಾದ್ರು ಬರ್ತದೆ ಅನ್ನೋದಕ್ಕೆ ಅವೆರಡು ತೆಗ್ದು ನೋಡಿ, ಅಲ್ಲೇ ಕೂತೈತೆ. ಅಷ್ಟು ಬೇಗ ಸರಿಯಾಗದೆ ನಾಗರಾವು.
ದಪ್ಪ ಆಯ್ತಾ?
ಹ್ಞೂ, ಅಲ್ಲಿ ಅದು ಆ ಕಡೆ
ಕಾಣಿಸ್ತಾ ನಿನಗೆ?
ತಲೆ ಹಾಕೊಂಡು, ತಲೆ ಹಾಕೊಂಡು.
ಇರಯ್ಯ, ನೀನು ಹೋಗು, ಸಡನ್ ಆಗಿ ಓಡಕ್ಕಾಗಲ್ಲ ಆಮೇಲೆ ನೀನು.
ಅದು ಅವ್ರಿಗೆ ಸಣ್ಣನೇ.
ಅಲ್ಲಿ ಮತ್ತೆ ಕಿಟಕಿ ಹೊಡೆದಿದೆ.
ಇಟ್ಕೋತಾರೆ ಇರೋರ್ಲು ಬಂದ್ಮೇಲೆ ಎಲ್ಲಿಗೋಯ್ತದೆ?
ಇರು ಒಂದ್ ನಿಮಿಷ.
ಇಲ್ಲ, ಗಾಬರಿ ಆಗ್ತಾ
ಇಟ್ಕೊಂಡ್ರು ಕಣ.
ನಾಗರಾವೇನೆ.
ನಾಗರಾವೇನ? ಅದಕ್ಕೆ ಆಯಸ್ಸು ಗಟ್ಟಿಯಾಗಿತ್ತು, ಅವ್ರ ಕೈ ಸಿಕ್ತು.
ನಾಗರವೇ.
ನಾಗರಾವೇನೆ.
ನೋಡ್ರಿ, ಅಲ್ಲೇ ಇತ್ತು.
ನಾವಾದ್ರೆ ಏನಪ್ಪ?
ಹಾಂ, ನಾವಾದ್ರೆ ಇಷ್ಟೊತ್ತು ಬಿದ್ದಿದ್ದೀವಿ.
ನಾವಾದ್ರೆ ಏನು ಮಾಡ್ತೀವಿ? ಪಾಪ ಅದು ಕಾಯಿಸದೆ.
ಯಾವ ಕಡಿ ತೋಟದಲ್ಲಿ ಇರೋ ನಾನು.
ಗಡಿ ತೋಟದಲ್ಲಿ ಹೊಡೆದಾಕ್ಬಿಟ್ಟೆ ಅಂದ್ನಲ್ಲ, 2 ವರ್ಷ ಹೋಯ್ತಲ್ಲ, ಏನೋ ತಿಂದ್ಬಿಟ್ಟು ಹೊಟ್ಟೆ ಇಷ್ಟು ದಪ್ಪ ಆಗ್ಬಿಟ್ಟಿತ್ತು.
ಹ್ಞೂ.
ಅದೇನೋ ಇಷ್ಟು ಬೇಗ ಬಂದು ಇಲ್ಲಿ ಹೆಂಗ ಅನಿಸಿರ್ಬೇಕು ಮನೇಲಿ ಇದ್ದದ್ದು.
ನೋಡಿ ಹೆಂಗೆ ಅನಿಸ್ತಾರೆ ಬಾಡಿ ಕ್ಲೀನ್.
ಅಲ್ಲ ಅಣ್ಣ, ನೋಡಿದ್ರೆ ಇಲ್ಲಿ ಹೆಂಗ್ ಕಾಣಿಸುತ್ತೆ?
ಹಂಗೇನೆ ಬೇಗ ಅಲ್ಲಿ ಬೈಲಲ್ವಾ, ನಿಮ್ಗೆ ಹೊಡೆದ್ಬಿಡ್ತಾರೆ ಅಂದ್ಬಿಟ್ಟು ಹೋಗಿ ಹೋಗ್ಕೋತಾರೆ.
ಅಲ್ಲ ಅಲ್ಲ, ಮನೆ ಆ ಕಿಟಕಿ ಒಳಗಿತ್ತು ನಾವು ತೋರಿಸ್ತೀನಿ ನೋಡಿ ಮನೆ ಒಳಗೆ.
ಈಚೆ ಬಂದದೆ, ಈಚೆ ಬಂದ್ಬಿಡ್ತೀವಿ ಅವತ್ತು.
ಇರು.
ಎಷ್ಟು ವಯಸ್ಸಣ್ಣ ಇದಕ್ಕೆ?
ಏನೋ ಒಂದು ವರ್ಷದ ಮೇಲಾಗಿರ್ಬೇಕು ಸರ್.
ಸೌಂಡು ಮಾಡುತ್ತಾ?
ಒಂದು ವರ್ಷ ಆಗೋದಾಯ್ತು ಗಾಡಿ.
ಇಲ್ಲಿ
ಕಲರ್ ಅದಲ್ಲ.
ಹಿಂದ್ಗಡೆ ತಲೆ
ಹಿಂದೆಗಡೆ ತಲೆ ಮೇಲೆಲ್ಲ.
ಓ, ತಲೆ ಮೇಲೆ ಇವಾಗ ಇವಾಗ.
ಇದೆಲ್ಲ ಇಲ್ಲೇ ಬಿಡೋ ದೂರ ಬಿಡ್ತೀರಾ?
ಹಾಂ, ದೂರ.
ಏನು ಬೇಡ, ಯಾವ ದೇವಸ್ಥಾನ ತಗೋಬೇಡ, ತಗೊಂಡೋಗಿ ದೂರ ಬಿಡೋಣ. ಅವೆಲ್ಲ ಇಲ್ಲಿ ಡ್ರಾಪ್ ಮಾಡೋಣ.
ಏನಾರ ಹೊಂಟಾಯ್ತು ನಾನು.
ಇಲ್ಲಿ ಬರಲ್ಲ ಕಣ್ಣ, ಹಿಂಗೆ ಮೆಟ್ಲ ಮೇಲೆ ಬಂದಿರಲ್ಲ ಅದು.
ಅಣ್ಣ, ಒಳಗೆ ಹಾಕಿದ್ಮೇಲೆ ಕಚ್ಚಲ್ವಾ?
ಈಚೆಗೆ ಹೆಂಗೆ ಸಡನ್
ಹಾಂ, ಗೊತ್ತಿರ್ಬೋದು.
ಒಳಗೆ ಹಾಕಿದ್ಮೇಲೆ ಕಚ್ಚ.
ಹಾಂ, ಆರಾಮಾಗಿ.
ಇದು ಒಳಗಡೆ ಇದೆ ಅಲ್ವಾ?
ಹಂಗೆ ಮುಟ್ಬಿಡೋಣ.
ನೀವು ಇದ್ರಲ್ಲಿ ಹಾಕಲ್ವ ಅಣ್ಣ? ಬಾಕ್ಸ್ ತರ್ತೀರಲ್ಲ, ಬಾಕ್ಸು ಪೈಪ್ ಥರ ಮಾಡಿರ್ತಾರಲ್ಲ,
ಬಾಕ್ಸ್ ಅಲ್ಲ,
ನೋಡ್ಬೇಕು ಎಲ್ಲಾದ್ರೂ ಎಲ್ಲ ಮುಚ್ಚಬೇಕು ನೋಡಿ
ಅವೆಲ್ಲ ಹಾಕ್ಬಾರ್ದು ಸರ್,
ಹಾಕ್ಬಾರ್ದಾ?
ನಿಧಾನಕ್ಕೆ.
ಅವೆಲ್ಲ ತುಂಬ ಡೇಂಜರು
ಎಲ್ಲ ಪಟ್ಟಂತ ಈಚೆ ಕೂತು.
ಸರ್. ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಕುಮಾರ್ ಅಂತ ಹೇಳಿ ಸರ್.
ಕುಮಾರ್. ಯಾವೂರು?
ಚಿಕ್ಕೇಗೌಡನದೊಡ್ಡಿ.
ಚಿಕ್ಕೇಗೌಡನದೊಡ್ಡಿ. ಅದು ಹಂಚು ಮನೆ ಅಲ್ವಾ?
ಹಾಂ,
ಹಂಚು ಮನೆಯಲ್ಲಿ ಇಲಿಗಳು ವಾಸ ಜಾಸ್ತಿ ಇರ್ತದೆ.
ವಾಸ ಇಲ್ಲಿನೇ
ಹೇಳ್ದೆ ಅವ್ನಿಗೆ ಗೊತ್ತಾಯ್ತು.
ಇಲಿಗಳು, ಪಲ್ಲಿಗಳು ಎಲ್ಲ ವಾಸ ಜಾಸ್ತಿ ಇರ್ತದೆ, ಇಲಿಗೋಸ್ಕರ ಬರ್ತದೆ.
ಒಳಗಡೆ. ಹಾಂ
ಮತ್ತು ಎರಡನೇದು ತುಂಬ ತಂಪಿಗಿರೋ ಜಾಗ ಅಂದರೆ ಇದು ಹಂಚಿನ ಮನೆ.
ಹಾಂ
ಗೋಡೆ ಸಂಧಿ ಇರುತ್ತಲ್ಲ, ಬಿಲಗಳಿರುತ್ತಲ್ಲ,
ಹ್ಞೂ
ಬೇಸಿಗೆಯಲ್ಲಿ ಆ ಟೈಮಲ್ಲಿ ಜಾಸ್ತಿ ಬರ್ತದೆ.
ತುಂಬ ಆ ಜಾಗದಲ್ಲಿ ತಂಪಿಗಿರೋ ಜಾಗದಲ್ಲಿ ಬರ್ತವೆ.
ಹ್ಞೂ
ಬಿಲಗಳಿದ್ದಾಗ ಗೋಡೆಗಳಲ್ಲಿ ಆದಷ್ಟು ಪ್ಯಾಕ್ ಮಾಡ್ಕೊಂಡು ನೀಟಾಗಿ ಇಟ್ಕೊಳ್ಳೋದು ಟ್ರೈ ಮಾಡಬೇಕು
ಇಲ್ಲ ಮರ ಗಿಡ ಏನಾರು ಇದ್ರೆ ಅದು ಬಂದ್ಬಿಡ್ತದ.
ಸರ್. ಮರ ಗಿಡ ಅಲ್ಲ ಹೇಳ್ತೀನಿ, ಅದು ಎಲ್ಲಿಂದ ಬರ್ತೀವಿ ಈಗ ಒಳಗಡೆ ಇತ್ತಲ್ವ ಅದು.
ಆ ಥರ ಆ ಥರ ಆ ಥರ. ಹಾಂ, ಒಳಗಡೆ ಈ ಥರ ಕಿಟಕಿ ಅದ ಸರ್, ಇದು ಈ ಥರ ಒಳಗಡೆ ಐತೆ.
ಸರಿ ಸರ್.
ಎಲ್ಲಿ ಬಂದ್ಬಿಡ್ತೋ ಗೊತ್ತಿಲ್ಲ.
ಹೌದಾ?
ಕಡೆ ಬರೋ.
ಏನು ಹೇಳ್ತಿಲ್ಲ ನಿಮ್ಗೆ? ನಾನು ಹೇಳಿಲ್ಲ.
ಅದು ಮೂಲೆಯಲ್ಲಿತ್ತು, ಅದು ಇತ್ತಾಗ ಬಂದ್ಬಿಟ್ಟು.
ಆರಾಮ? ಆ ಕಡೆ ಕಾಯದ?
ಇದ್ರೆ ಇದ್ದಂಗೆ
ಚೀಲ ಕೊಡ್ಲೆ, ಚೀಲ ಸಾಕೊಳ್ಳಿ.
ಚೀಲಕ್ಕಾಗಲ್ತನ ಡಬ್ಬ ಇದೆ ಸರ್.
ಹ್ಞೂ.
ದಬಾಯಿಸ್ಕೊಬೋದು ಕೊಡ್ತಾರೆ.
ಐತೆ.
ಅಲ್ಲಿ ಹೊಂಟೈತ್ ಬರವ, ಅಲ್ಲೇನು ಮಾಡಿ.
ಸ್ನೇಹಿತರೆ, ಜಾಗ ನೋಡೋದ್ರಲ್ವಾ, ಈ ಜಾಗದಲ್ಲಿ ಮೋಸ್ಟ್ಲಿ ಇದಕ್ಕೋಸ್ಕರ ಆಹಾರ ಅಂದರೆ ಕಪ್ಪೆ ಇಲಿಗಳು ಇರಬಹುದು,
ಅಣ್ಣ ಈ ಕಡೆ ಬಂದ್ಬಿಡಿ ವಿನಯ.
ಬಾಯ್, ಈ ಕಡೆ ಬರಪ್ಪ.
ಅದರಿಂದ ಇದು ಬಂದಿದೆ ಅಂತ ಅನ್ಕೋತೀನಿ.
ಸರಿ ಅಣ್ಣ.
ಆದಷ್ಟು ಮನೆಯಲ್ಲಿ ಈ ಥರ ಇಟ್ಕೊಳ್ಳೋದು ತಪ್ಪು. ಸ್ವಲ್ಪ ಕಟ್ನೀಟಾಗಿ ಇಟ್ಕೊಂಡ್ರೆ ನಿಮ್ಮ ಸೇಫ್ಟಿ ಆಗಿರ್ಬೋದು ಅಂತ ಹೇಳ್ತಾ ಇರ್ತೀನಿ ನಾನು. ತುಂಬ ರ್ಯಾಂಕ್ ಆಗವೆ, ಇನ್ಕ್ರೀಸ್ ಆಗವೆ. ಹೊರಗಡೆ ಹೋಗೋಣ ಸಾಕು.
ನೋಡಿ ಚೆನ್ನ ಮೇಲೆ ಹತ್ಬಿಡ್ರಿ.
ಇಲ್ಲ.
ಡಬ್ಬ ಬೇಕು.
ಹಾಂ,
ಡಬ್ಬ ಡಬ್ಬ ಇಸ್ಕೊರಿ, ಇಲ್ಲಿ ಚಾಕ್ಲೇಟ್ ಡಬ್ಬ. ಮುಂದಕ್ಕೆ ಮುಂದಕ್ಕೆ ಎತ್ಕೊಂಡು ಹೋಗ್ಬಿಡ.
ಅಂಗಡಿಲಿ ಕೊಡುವರೆ ಕುಡ್ಲಿ ಅಂತ.
ಮುಂದಕ್ಕೆ ಬಂದ್ಬಿಡ, ಇಲ್ಲಿ ಎಷ್ಟೈತೆ ಜಾಗ.
ಎಲ್ಲಿ?
ಏ ಅಲ್ಲೇ.
ಏ ಇಲ್ಲೇ ಸಾಕು.
ನಿಮ್ಮ ಮನೆ ಇರು ಆಯ್ತು ಕೇಳು.
ಬರ್ರಿ ಬರ್ರಿ.
ಹೇಳ್ತೀರಾ ಇಟ್ಕತ್ತಿ ಓಡಿಸ್ತಿ ಓಡಿಸ್ತೀನಿ ಅಂತೀರಾ?
ಅದೇ ಪುನಃ ಪುನಃ ಬರೋದೆಲ್ಲ ಸುಮ್ಮನೆ.
ಹೆಂಗೆ ಹೊಡಿತೀರಿ ಹೆಸರ?
ಅದೇ.
ಜಾಸ್ತಿ ಆಗೋಯ್ತು ನನಗೆ.
ಉಸಿರು ಕಟ್ಟಲ್ವ ಅದಕ್ಕೆ?
ಅವು ಮಾಸ್ಕ್ ಹಾಕೋತೀವಲ್ಲ, ಆ ರೀತಿ ಇರುತ್ತೆ ಅಷ್ಟೆ. ಯಾರ್ದು ಮನೆ ಇದು?
ನಮ್ಮದೇ.
ನಾಗರಾಜ್.
ನಮ್ಮದು
ನಿಮ್ಮದೇ ಮನೆನಾ? ಏನು ಹೆಸರಮ್ಮ?
ನಾಗರಾಜು. ನಾಗರಾಜು ಅಂತ.
ಇದೇ ಹೆಸರು ಮಡಿಕೊಂಡ್ಬಿಟ್ಟಿದ್ದೀರಾ?
ಅದಕ್ಕೆ ಅದಕ್ಕೆ ಬಂದ್ವಿ ನಾವು.
ಹಾಂ, ನಿಮ್ಗೆ ನೋಡೋಕೆ ಬಂದೈತೆ ಅಷ್ಟೇ. ನಾಗರಾಜು ನಾಗರಾಜ ಅಲ್ವಾ? ಊರಮ್ಮ?
Chickenahalli.
Chickenahalli. ಸರ್ ನಿಮ್ಮ ಹೆಸರು?
ಲೋಕೇಶ್.
ಓಕೆ, ನಿಮ್ಮ ಹೆಸರು?
ನಾಗೇಂದ್ರ.
ನಾಗೇಂದ್ರ.
ಮಾಡಕ್ ಬಂದಿರ್ತಾನಪ್ಪ ಅಲ್ಲಿ ಮನೆ ಮನೆ ಕೆಲಸಕ್ಕೆ.
ನೀವು ಹೇಳಿದ್ನಲ್ವ, ಆದಷ್ಟು ಸೇಫ್ ಆಗಿರಿ ಅಂತ ಹೇಳ್ತಾ. ಯಾರು ನೋಡಿದ್ದು?
ಇವು
ಮಗ ನೋಡುದು.
ಹೆಂಗೆ ನೋಡಿದಪ್ಪ?
ನಮ್ಮ ಮನೆಯಿಂದ ಈ
ಅಲ್ಲಿ
ಇರಿ ಒಂದು ನಿಮಿಷ ಇರಿ.
ಮನೆ.
ಅಲ್ಲಿ ಬರ್ತಾ ಇದ್ದೆ, ಗೇಟ್ ಓಪನ್ ಮಾಡಿದ ತಕ್ಷಣ ಇಲ್ಲಿ ನೋಡಿದೆ.
ಹಾಂ
ಅಜ್ಜಿನ ಕರ್ಕೊಬರಕ್ ಹೋದಾಗ ಅದು ಕ್ರಾಸ್ ಮಾಡ್ಕೊಂಡು ಹೋಗ್ತಾ ಇತ್ತು.
ಹಾಂ, ಅಲ್ಲಿಂದ ವಾಚ್ ಮಾಡ್ಕೊಂಬಂದ್ರ ಅದನ್ನ ನೀವು ಎಲ್ಲಿ ಬರುತ್ತೆ ಅಂತ.
ಅಲ್ಲಿ ಟೇಬಲ್ ಕೆಳಗಡೆ ಇತ್ತು. ಹಾಂ ಹಾಂ.
Very good. ಹಾಂ, ಜೈ ಆಂಜನೇಯ. ಸ್ನೇಹಿತರೆ, ಚಿಕ್ಕೇಗೌಡನದೊಡ್ಡಿಲಿ ಸಂರಕ್ಷಣೆ ಮಾಡಿದಂಥವು. ಸ್ನೇಹಿತರೆ, ಇದು ಚಿಕ್ಕನಹಳ್ಳಿಯಲ್ಲಿ ಸಂರಕ್ಷಣೆ ಮಾಡಿದಂಥವು. ಕಾಯಿಗಳ ಗುಡ್ಡೆ ಹಾಕಿರ್ತಾರೆ ಆ ಜಾಗದಲ್ಲಿ ಇದ್ದಂಥವು. ಅಲ್ಲಿಂದ ಸಂರಕ್ಷಣೆ ಮಾಡಿ ರಿಲೀಸ್ ಕೂಡ ಮಾಡಿದ್ದಾಯಿತು. ಮತ್ತು ಸ್ನೇಹಿತರೆ, ನಾನು ಯಾರು ಹೇಳ್ತಾ ಇರ್ತೀನಿ, sir snake save nature. ಮತ್ತೆಲ್ಲರಿಗೂ ಜಯ ಆಂಜನೇಯ.